ದಯವಿಟ್ಟು ಕಣ್ರಯ್ಯ, ನಾನು ನಿಮ್ಮೆಲ್ಲರ ಬಳಿ ಕೇಳಿಕೊಳ್ಳೋದು, ರಸ್ತೆಯ ಅಕ್ಕಪಕ್ಕ ಎಲ್ಲ ಕಡೆಗಳಲ್ಲಿ ಮರಣ ಹೊಂದಿರುವ ವ್ಯಕ್ತಿಗಳ ಫೋಟೋಗಳನ್ನಾಗಿರ್ಬಹುದು, ಹಾಗೆ ಬ್ಯಾನರ್ಗಳನ್ನಾಗಿರ್ಬಹುದು, ದಯಮಾಡಿ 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 ಕಟ್ಟೋದಕ್ಕೆ ಹೋಗ್ಬೇಡಿ. ಸತ್ತೋದವ್ರೇನೋ ಸತ್ತೋದ್ರು, ಬದುಕಿರೋರ್ನ ಯಾಕೆ ಪ್ರತಿದಿನ ಸಾಯಿಸ್ತೀರಾ? ಆ ರಸ್ತೆಗಳ ಮೇಲೆ ಹೋಗ್ಬೇಕಾದ್ರೆ ನೋಡಬೇಕು, ನೂರಾರು ನೂರಾರು ಸಂಖ್ಯೆಗಳಲ್ಲಿ ಎಲ್ಲ ಮರಣ ಹೊಂದಿರುವಂತಹ ವ್ಯಕ್ತಿಗಳ ಫೋಟೋಗಳು, ಬ್ಯಾನರ್ಗಳು, ಕಟೌಟ್ರುಗಳು ಬರೀ ಇವೇ ಕಾಣಿಸ್ಕೊಳ್ತವೆ. ಹೋಗ್ಲಿ, ಹಾಳಾಗೋಗ್ಲಿ, ಏನಾದ್ರೂ ಕಾಯಿಲೆ ಬಂದು ಸತ್ತೋಗಿರ್ತಾರ ನರಳಿ ನರಳಿ ತುಂಬಾ ಕಷ್ಟಪಟ್ಟು, ಅಥವಾ ಏನಾದ್ರೂ ವಯಸ್ಸಾಗಿ ಸತ್ತೋಗಿರ್ತಾರ? ಖಂಡಿತವಾಗಿಯೂ ಇಲ್ಲ. ಎಲ್ಲ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷ, ಮೂವತ್ತೈದು ವರ್ಷದ ಒಳಗಡೆ ಇರೋಂಥವ್ರೆ ಎಲ್ಲ. ಬೈಕ್ ಆಕ್ಸಿಡೆಂಟ್ ಅಂತೆ, ಕಾರ್ ಆಕ್ಸಿಡೆಂಟ್ ಅಂತೆ, ಆತ್ಮಹತ್ಯೆನ ಮಾಡ್ಕೊಂಡು ಸತ್ತೋದ್ರಂತೆ, ಬರೀ ಇಂಥವೇನೆ. ಇವುಗಳನ್ನೆಲ್ಲ ಫೋಟೋಗಳನ್ನ, ಕಟೌಟ್ರುಗಳನ್ನ, ಬ್ಯಾನರ್ಗಳನ್ನ ನೋಡ್ತಾ ಇದ್ರೆ ನಮ್ಗೆ ನಮ್ಮ ಜೀವನದಲ್ಲಿ ನಮ್ಗೆ ಜಿಗುಪ್ಸೆ ಬಂದ್ಬಿಡ್ಬೇಕು. ಆ ರೀತಿಯಾಗಿ ಜಿಗುಪ್ಸೆಯನ್ನ ಬರೆಸ್ತಾ ಇದ್ದೀರಾ. ಆ ಫೋಟೋಗಳ ಮಧ್ಯದಲ್ಲಿ, ಆ ಬ್ಯಾನರ್ ಕಟೌಟ್ಗಳ ಮಧ್ಯದಲ್ಲಿ ಕೆಲವೊಂದಷ್ಟು ಪುಣ್ಯಾತ್ಮರು ಹುಟ್ಟುಹಬ್ಬದ ಶುಭಾಶಯಗಳು ಗೆಳೆಯ ಅಂತ ವಿಶ್ ಬೇರೆ ಮಾಡಿ ದೊಡ್ಡದಾಗಿ ಫೋಟೋ ಬೇರೆ ಹಾಕಿರ್ತಾರೆ. ಅದ್ರ ಜೊತೆಗೆ ಕೆಲವೊಂದಷ್ಟು ಲೈನ್ಗಳು ಬೇರೆ ಬರೆದಿರ್ತಾರೆ, ನೂರಾರು ವರ್ಷ ಸುಖವಾಗಿ ಬಾಳು ಗೆಳೆಯ ಅಂತ. ಅದನ್ನ ನಾವ್ ಯಾವಾಗ್ಲಾರು ಡ್ರೈವ್ ಮಾಡ್ಬೇಕಾದ್ರೂ ಅಥವಾ ಯಾವ್ದಾದ್ರು ಟೆನ್ಷನ್ ಅಲ್ಲಿ ಇದ್ದಾಗ್ಲೂ ಏನಾದ್ರೂ ಹಿಂಗ್ ನೋಡಿದ್ರೆ, ಅಯ್ಯೋ ಇವನ್ಗೇನಾಯ್ತಪ್ಪ ಇಷ್ಟು ಬೇಗ ಸತ್ತೋಗ್ಬಿಟ್ಟಿದ್ದಾನೆ ಅಂತ ನೋಡ್ಬೇಕು. ಅಥವಾ ಇನ್ನೊಂದೆರಡು ಬಾರಿ ಈಗ ನೋಡಿ ಏನ್ ಬರ್ದಿದ್ದಾರೆ ಕೆಳಗಡೆ ಅದನ್ನ ನೋಡಿ ಕನ್ಫರ್ಮ್ ಮಾಡ್ಕೊಳ್ಬೇಕು. ಆ ರೀತಿಯಾಗಿ ಆ ರೀತಿಯಾಗಿ ಮಾಡಿಟ್ಬಿಟ್ಟಿದ್ದೀರ. ಇನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಬೆಳಗ್ಗೆ ಎದ್ಬಿಟ್ಟು ಯಾರ್ದಾರು ಸ್ಟೇಟಸ್ ನೋಡೋ ಹಾಗಿಲ್ಲ, ಅಥವಾ ಯಾವ್ದಾದ್ರು ಪ್ರೊಫೈಲ್ ಓಪನ್ ಮಾಡೋಂಗಿಲ್ಲ. ಅದೇನು ಹುಟ್ಟು ಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿದ್ದಾರಾ, ಅಥವಾ ಏನಾದ್ರೂ ಸತ್ತೋಗ್ಬಿಟ್ಟಿದ್ದಾನ ಇವನು, ಇವನ್ಗೇನಾಯ್ತಪ್ಪ ಅಂತ ನಾವೇನಾದ್ರು ನಿದ್ದೆಗಣ್ಣಲ್ಲಿ ನೋಡಿದಾಗ, ಅಥವಾ ಏನಾದ್ರೂ ಟೆನ್ಷನ್ ಅಲ್ಲಿ ಇದ್ದಾಗ, ಯಾವ್ದಾದ್ರು ಆತುರದಲ್ಲಿದ್ದಾಗ ನೋಡಿದಾಗ ಈ ರೀತಿಯಾಗಿ ತಂದಿಟ್ಬಿಟ್ಟಿದ್ದೀರಾ ಇವತ್ತಿನ ದಿನ ನೀವುಗಳು. ಇವತ್ತಿನ ವಾಸ್ತವಿಕ ಇದೇ ರೀತಿಯಾಗಿ ನಡೀತಾ ಇರೋಂತಹದ್ದು. ನಮ್ಮ ಸನಾತನ ಧರ್ಮದಲ್ಲಿ ಒಂದು ನಂಬಿಕೆ ಇದೆ, ಇದನ್ನು ಸರಿಯಾಗಿ ಪ್ರತಿಯೊಬ್ಬರೂ ಅರ್ಥವನ್ನ ಮಾಡ್ಕೊಳ್ಳಿ. ಮರಣ ಹೊಂದಿರುವಂತಹ ವ್ಯಕ್ತಿಯ ದೇಹಕ್ಕೆ ನಾವು ಅಂತ್ಯ ಸಂಸ್ಕಾರವನ್ನ ಮಾಡಿದ ನಂತರ, ಏನೇಳಿ ಮರಣ ಹೊಂದಿರುವ ವ್ಯಕ್ತಿಯ ದೇಹಕ್ಕೆ ಅಂತ್ಯ ಸಂಸ್ಕಾರವನ್ನ ಎಲ್ಲ ರೀತಿಯಾಗಿ ನೆರವೇರಿಸಿದ ನಂತರ ಆತನ ದೇಹದಿಂದ ಆತ್ಮ ಬೇರ್ಪಡುತ್ತೆ. ಬೇರ್ಪಟ್ಟಂತಹ ಆತ್ಮ ಮರಳಿ ಮನೆಗೆ ಬರುತ್ತೆ. ಮರಳಿ ಮನೆಗೆ ಬಂದಾಗ ಮನೆಯಲ್ಲಿ ಹಚ್ಚಿರುವಂತಹ ಒಂದು ಪುಟ್ಟದಾದಂತಹ ದೀಪವನ್ನು ಹಚ್ಚಿರ್ತಾರೆ. ಆ ದೀಪವನ್ನ ನೋಡಿದಂತಹ ಆತ್ಮ, ಓ ನನ್ನ ಆಯಸ್ಸು ಇಲ್ಲಿಗೆ ಮುಗೀತು ಅಂತ ತಿಳಿದು ಆತ್ಮ ಪರಮಾತ್ಮನ ಕಡೆಗೆ ನಡೆಯುತ್ತೆ. ಈ ರೀತಿಯಾದಂತಹ ನಂಬಿಕೆ ನಮ್ಮ ಸನಾತನ ಧರ್ಮದಲ್ಲಿರೋದು. ನೀವುಗಳು ನೀವು ಯಾರನ್ನ ತುಂಬಾ ಇಷ್ಟಪಡ್ತೀರಾ, ನೀವು ಯಾರನ್ನ ತುಂಬಾ ತುಂಬಾ ಪ್ರೀತಿಸ್ತಿರ್ತೀರಾ, ಅವರ ಆತ್ಮವನ್ನೇ ನೀವೇನೆ ಇಲ್ಲೇ ಭೂಲೋಕದಲ್ಲಿ ಬಂಧಿಸುವಂತಹ ಕೆಲಸವನ್ನ ಮಾಡ್ತಿದ್ದೀರಾ. ಒಟ್ನಲ್ಲಿ ನೀವು ಯಾರನ್ನೆಲ್ಲ ಇಷ್ಟಪಡ್ತಿರ್ತೀರಾ, ನೀವು ಯಾರನ್ನೆಲ್ಲ ಪ್ರೀತಿಸ್ತಿರ್ತೀರಾ ಅಂತವ್ರ ಆತ್ಮವನ್ನ ನೀವು ಅಂತರ್ಪಿಚಾಚಿಯಾಗಿ ಇಲ್ಲೇ ಅಲಿತಾ ಇರಬೇಕು. ನನ್ನ ದೇಹ ಇಲ್ಲೇ ಇದೆ, ನನ್ನ ದೇಹ ಇಲ್ಲೇ ಇದೆ ಅಂತ ಆತ್ಮ ಇಲ್ಲೇ ಓಡಾಡ್ತಾ ಇರಬೇಕು. ಅಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ರೀತಿಯಾಗೆಲ್ಲ ಮಾಡಂತಹದ್ದು ತುಂಬಾ ತುಂಬಾ ತಪ್ಪಾಗುತ್ತೆ. ನೀವು ಯಾರನ್ನೆಲ್ಲ ಇಷ್ಟಪಡ್ತಿರ್ತೀರಾ ಅಂತಹ ದೇಹಕ್ಕೆ ಅಂತ್ಯ ಸಂಸ್ಕಾರವನ್ನ ಮಾಡಿದ ನಂತರ, ಸರಿಯಾದ ರೀತಿಯಲ್ಲಿ ಪಾಲಿಸಿದ ನಂತರ ಆತ್ಮಕ್ಕೆ ಶಾಂತಿಯನ್ನ ಕೋರಿ. ಆತ್ಮ ನನ್ನ ಪರಮಾತ್ಮನ ಬಳಿಗೆ ಹೋಗೋದಕ್ಕೆ ಬಿಡಿ. ಆತ್ಮನ ಯಾಕೆ ಇಲ್ಲೇ ಸುಮ್ಮನೆ ಅಲಿಸ್ತೀರಾ?
ದಯಮಾಡಿ ದಯಮಾಡಿ ಈ ರೀತಿಯಾಗೆಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ನಮ್ಮ ಸನಾತನ ಧರ್ಮದ ನಂಬಿಕೆಗಳ ಮೇಲೆ ನೀವು ನಂಬಿಕೆಗಳನ್ನ ಇಡಿ ಮೊದಲು. ಯಾವ್ಯಾವುದೋ ಹೊಸ ಹೊಸ ರೀತಿಯಾದಂಥ ಆಚರಣೆಗಳನ್ನೆಲ್ಲ ತೆಗೆದುಕೊಂಡು ಬಂದು ಸುಮ್ಮನೆ ನೀವುಗಳನ್ನೇ ಸುಮ್ಮನೆ ಯಾಕೆ ಹಾಳಾಗ್ತೀರಾ ಅಂತ ಹೇಳ್ತಾ, ಇನ್ ಮುಂದೆ ಏನಾದ್ರು ಬದಲಾಗ್ರಪ್ಪ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.